ಇವತ್ತು ನೋಡ್ಬೋದು ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಬಂದಿದೆ ಅಂತ. ಈ ಕಾಂಗ್ರೆಸ್ಸು ಇಡೀ ದೇಶದಲ್ಲಿ ನಾಶವಾಗ್ತಾ ಇರೋ ಟೈಮಲ್ಲಿ ರಾಹುಲ್ ಗಾಂಧಿಯವರು ಒಂದಿನ ಒಂದು ದೊಡ್ಡ ಬಾಂಬನ್ನು ಬ್ಲಾಸ್ಟ್ ಮಾಡ್ತೀನಿ, ಅಟಮ್ ಬಾಂಬನ್ನು ಬ್ಲಾಸ್ಟ್ ಮಾಡ್ತೀನಿ ಅಂತೇಳಿ ಬೆಂಗಳೂರಿಗೆ ತಗೊಂಬಂದರು. ಪಾರ್ಲಿಮೆಂಟ್ ಎದುರುಗಡೆ ಒಂದು ದೊಡ್ಡ ಬಾಂಬ್ ಇದೆ, ಅದನ್ನ ಬ್ಲಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮತಗಳ್ಳತನದ ಒಂದು ಅಪವಾದನೆ. ಕಾಂಗ್ರೆಸ್ ಮತಗಳ ಪಿತಾಮಹ ಕಾಂಗ್ರೆಸ್ಸೇ. ಆದರೂ ಸಹ ಚುನಾವಣಾ ಆಯೋಗದ ವಿರುದ್ಧ ಹೋರಾಟಕ್ಕಿಳಿದ ಕಾಂಗ್ರೆಸ್ಸು ರಾಷ್ಟ್ರೀಯ ನಾಯಕರು ಚುನಾವಣಾ ಆಯೋಗಕ್ಕೆ ದೂರು ಕೊಡದೆ ರಸ್ತೆಯಲ್ಲಿ ದೊಂಬರಾಟವನ್ನಾಡಿ ಇವತ್ತು ಸುಳ್ಳು ಅಪವಾದಗಳನ್ನು ಮಾಡ್ತಾ ಈ ಇಲ್ಲ ಸಲ್ಲದ ಒಂದು ಅಪವಾದಗಳನ್ನು ಚುನಾವಣಾ ಆಯೋಗದ ವಿರುದ್ಧ ಹಬ್ಬಿಸಿದ್ದಾರೆ. ಮತ್ತು 7ನೇ ತಾರೀಕು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಪ್ರೆಸ್ ಮೀಟ್ ಮಾಡಿದಾಗ ಚುನಾವಣಾ ಆಯೋಗ ಅವ್ರಿಗೊಂದು ಮಾಹಿತಿಯನ್ನು ಕೊಡ್ತಾರೆ. ನೀವೇನು ಅಪವಾದಗಳನ್ನು ಮಾಡಿದ್ದೀರಿ, ನಿಮಗೆ ಕಾಂಗ್ರೆಸ್ನವ್ರಿಗೆ ಚುನಾವಣೆ ಮುಂಚೆ ಮತದಾರ ಪಟ್ಟಿಯನ್ನು ನಿಮಗೆ ಕೊಟ್ಟಿದ್ವಿ, ಇದನ್ನು ಸರಿ ಪರಿಶೀಲಿಸಿ ನಮಗೆ ಕೊಡಿ ಅಂತ ಕೇಳಿದ್ದೀವಿ, ನೀವು ಕೊಡಲಿಲ್ಲ. ಚುನಾವಣೆ ನಂತರ ಪೂರ್ಣ ಪ್ರಮಾಣದ ಏನು ಪಟ್ಟಿ ತಯಾರಾಗ್ತದೆ ಅದನ್ನೂ ಸಹ ತಮ್ಗೆ ಕೊಟ್ಟಿದ್ದೀವಿ. ಇವತ್ತಿನವರೆಗೆ ಕಾಂಗ್ರೆಸ್ ಯಾವುದೇ ಇಂಥ ಕೆಲಸವನ್ನು ಮಾಡಿಲ್ಲ. ಮತ್ತು ಇದ್ರ ಬಗ್ಗೆ ನೀವು ಲೆಟ್ರ್ ಬರೆಯೋದೇ ಬೇಡ, ನಾವೇ ಒಂದು ಲೆಟ್ರನ್ನು ಮಾಡ್ತೀವಿ, ಅದಕ್ಕೆ ನೀವು ಸೈನ್ ಹಾಕಿ ಕೊಟ್ಟರೆ ಸಾಕು ಅಂತ ರಾಹುಲ್ ಗಾಂಧಿಯವ್ರಿಗೆ ಒಂದು ಮೇಲ್ ಮಾಡ್ತಾರೆ. ಆ ಮೇಲನ್ನು ನೋಡಿದ್ದ ರಾಹುಲ್ ಗಾಂಧಿ ಬರೀ ಅವ್ರೊಂಥರ ಬಫೂನ್ ಇದ್ದ, ಯಾವುದೋ ಒಂದು ಇಂಡಿಯನ್ ಯಾವುದೋ ಒಂದು ಬೈಬಲ್ ಬುಕ್ಕನ್ನು ಹಿಡ್ಕೊಂಡು ಇದು Indian constitution book, Indian constitution book ಅಂತ ಒಂದು 25 ಪೇಜ್ದೊಂದು ಬುಕ್ ಹಿಡ್ಕೊಂಡು ಇಡೀ ಊರೆಲ್ಲ ಪ್ರದರ್ಶನ ಮಾಡಿಕೊಂಡು ಖರ್ಗೆ ಕೈ ಕೊಡ್ತಾರೆ ಅಂತ ಅವಳಿಗೆ. ಈ ಬೈಬಲ್ ಬುಕ್ಕನ್ನು ತೋರಿಸ್ಕೊಂಡು ಇಡೀ ದೇಶದಂತ ತುರುಕ್ತಾವ್ರೆ. ಈ ಚುನಾವಣಾ ಆಯೋಗ ಹೇಳಿದಂಥ ಮಾತಿಗೆ ಹೆದರಿ ಒಂದು ಅಫಿಡವಿಟನ್ನು ಕೊಡಬೇಕಾಗ್ತದೆ, ಇದಕ್ಕೆ ಸಿಗ್ನೇಚರ್ ಮಾಡಿಕೊಡಿ ಅಂತ ಕೇಳ್ತಾರೆ ಚುನಾವಣಾ ಆಯೋಗದವರು. ಇಲ್ಲದೆ ಹೋದರೆ ನಿಮ್ಮ ಮೇಲೆ ಸುಳ್ಳು ಅಪವಾದ ಕೇಸನ್ನು ಹಾಕ್ತೀವಿ, ಅದು 7 ವರ್ಷ ಶಿಕ್ಷೆಗಳಿಗೆ ಅನರ್ಹರಾಗ್ತೀರಿ, ಅರ್ಹರಾಗ್ತೀರಿ ಅಂತ ಹೇಳ್ತಾರೆ ಸುಳ್ಳಾಗಿದ್ದಲ್ಲಿ. ಅದಕ್ಕೆ ಹೆದರಿ ಇವ್ರು ಏನು ಮಾಡ್ತಾರೆ, ಹೊಡೋಗ್ತಾರೆ. ಇಲ್ಲಿ ಗಾಳಿಯಲ್ಲಿ ಗುಂಡೊಡಿತಾರೆ ರಾಹುಲ್ ಗಾಂಧಿಯವರು, ಆ ಕಾಂಗ್ರೆಸ್ ಪಪ್ಪನ್ಗಳಿದ್ದಾವೆ, ಅವ್ರ ಚೇಲಗಳು ಚಪ್ಪಾಳೆ ಹೊಡಿತಾರೆ. ಇಷ್ಟೇ ಇವ್ರು ಮಾಡಿದ ಕೆಲಸ, ಬೇರೆ ಏನೂ ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ. ಇಂಥ ಒಂದು ಪರಿಸ್ಥಿತಿಯನ್ನು ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರು ಮಾಡ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಕಾಮಿಡಿ ಪೀಸ್ ಅಂತಲೇ ಆಗಿದ್ದಾರೆ ಇವತ್ತು ಯಾರು, ರಾಹುಲ್ ಗಾಂಧಿಯವರು. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡವ್ರೆ. ಭಾರತ ಸಂವಿಧಾನದ ಈ ಇತಿಹಾಸದಲ್ಲಿ ಹಲವಾರು ಬಾರಿ ತಿದ್ದುಪಡಿ ಮಾಡಿದ್ದಂಥ ಇತಿಹಾಸ ಇದ್ದರೆ ಕಾಂಗ್ರೆಸ್ನವ್ರಿಗೆ ಮಾತ್ರ. ಅದನ್ನು ಬೇರೆಯವ್ರಿಗೆ ಬೆಳ್ ಮಾಡಿ ತೋರಿಸ್ತಾರೆ. ಹಿಂದೆ ರಾಹುಲ್ ಗಾಂಧಿ ದಮ್ಮನ್ನು ಮೆಚ್ಕೊಳ್ಳೇಬೇಕು. ಇನ್ನು ನಿನ್ನೆ ಒಂದು ಮಾತು ಹೇಳಿದ್ದಾರೆ ಇಲ್ಲಿ ಬಂದು, ತನ್ನ ಪಕ್ಷದ ಮುಖಂಡರಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳಂಥ DK Shivakumar ಎದುರುಗಡೆ ಹೇಳ್ತಾರೆ, ಹಿಂದೆ ಈ ಸರ್ಕಾರ ಮತಗಳ್ತನ ಮಾಡಿದೆ ಅಂತ ಹೇಳ್ತಾರೆ. ಅವ್ರು ಮುಂದೇನು ಹೇಳ್ತಾರೆ, ಯಾರು ಸೊಲ್ಲೆತ್ತೋದಿಲ್ಲ. ಅಲ್ಲಿದ್ದಂಥ ಮುಖ್ಯಮಂತ್ರಿ DK Shivakumar ಅವರು ಅವರ ಮುಖವನ್ನೇ ನೋಡ್ತಾ ಕೂತ್ಕೊತಾರೆ. ಈ ಒಬ್ಬ ನಿಮ್ಮ ರಾಷ್ಟ್ರೀಯ ನಾಯಕನೇ ಮತಕಳ್ತನ ಆಗಿದೆ, ಕಾಂಗ್ರೆಸ್ ಮತಕಳ್ತನ ಮಾಡಿದೆ ಅಂತ ಹೇಳಿದ ಮೇಲೆ ನಿಮ್ಗೇನಾದರೂ ಮಾನ ಮರ್ಯಾದೆ ಅಥವಾ ಈ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಈ ಕೂಡಲೇ ವಿಧಾನಸಭೆಯನ್ನು ವಿಸರ್ಜಿಸಿ ಮತ್ತೆ ಚುನಾವಣೆಗೆ ಹೋಗಬೇಕಾಗ್ತದೆ. ನಾವು ಹೇಳಿದ್ದಲ್ಲ ಇದು, ನಿಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದು, ನಿಮ್ಮ ವಿರೋಧ ಪಕ್ಷದ ರಾಷ್ಟ್ರೀಯ ವಿರೋಧ ಪಕ್ಷದ ನಾಯಕರು ಹೇಳಿದಂಥ ಮಾತನ್ನು ಇದನ್ನು ತಾವು ಗಮನಿಸಿ ಕೂಡಲೇ ರಾಜೀನಾಮೆ ಕೊಡಬೇಕಾಗ್ತದೆ, ಸರ್ಕಾರನ ವಿಸರ್ಜನೆ ಮಾಡಿ ಮತ್ತು ಚುನಾವಣೆಗೆ ಹೋಗಬೇಕಾಗ್ತದೆ. ಇಂಥ ಒಂದು ಪರಿಸ್ಥಿತಿಯನ್ನು ಕಾಂಗ್ರೆಸ್ ನಿರ್ಮಾಣ ಮಾಡ್ತಾ ಬರ್ತಾಯಿದೆ. ಹಿಂದೆ ನೋಡಿರ್ಬೋದು ನೀವು, 1991ರಲ್ಲಿ ಎಮರ್ಜೆನ್ಸಿ ತಂದಂಥ ಇಂದಿರಾ ಗಾಂಧಿ ಇದೇ ಮತಗಳ್ತನ ಮಾಡಿ ಅವತ್ತು ಸಿಕ್ಕಿ ಹಾಕಿ ಕೋರ್ಟು ಚಿಮಾರಿ ಹಾಕಿದಾಗ ಈ ರಾಷ್ಟ್ರಕ್ಕೆ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡ್ತಾರೆ. ಅವತ್ತು ಸಂವಿಧಾನ ಬದಲಾವಣೆ ಮಾಡಿ ಆ ಅಮ್ಮ 6 ವರ್ಷಗಳ ಕಾಲ ಚುನಾವಣೆ ನಡೆಯಂಗಿಲ್ಲ, ಜೈಲಿಗೆ ಹೋಗಬೇಕಾಗಿತ್ತು. ಆ ಕಾನೂನಡಿ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಹೊಸ ಅಮೆಂಡ್ಮೆಂಟ್ಗಳನ್ನು ಮಾಡಿ ಇಡೀ ದೇಶಕ್ಕೆ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದಂಥ ಕಾಂಗ್ರೆಸ್ಸು ಇವತ್ತು ಯಾವುದೇ ಒಂದು ನೈತಿಕತೆ ಇಲ್ಲ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ. ಈ ಕೂಡಲೇ ಕಾಂಗ್ರೆಸ್ ಈ ರಾಜ್ಯದಲ್ಲಿ ರಾಜೀನಾಮೆ ಕೊಟ್ಟು ಆಚೆ ಬಂದು ಚುನಾವಣೆ ನಡೆಸಬೇಕು ಅಂತ ಹೇಳಿ ಈ ತಮ್ಮೆಲ್ಲರ ಮುಖಾಂತರ ಮನವಿಯನ್ನು ಮಾಡ್ತಾಯಿದ್ದೀವಿ. ಅದಲ್ಲದೆ ಇಂದೇ ರೀತಿ ಏನಾದ್ರೂ BJP ಕಾರ್ಯಕರ್ತರನ್ನ ಬೆದರಿಸಿ ಎದುರಿಸುವಂಥ ಕೆಲಸ ಏನೋ ಮಾಡಿದ್ದಾದಲ್ಲಿ ಭಾರತೀಯ ಜನತಾ ಪಕ್ಷ ಉಗ್ರ ಹೋರಾಟವನ್ನು ಮಾಡ್ತೀವಿ, ನಮ್ಮ ಕಾರ್ಯಕರ್ತರ ಬೆಂಬಲಕ್ಕೆ ನಿಲ್ತೀವಿ. ಕಾಂಗ್ರೆಸ್ನವರು ಇವತ್ತು ಪೊಲೀಸನ್ನು, ಇವತ್ತು ತಾಲೂಕು ಆಫೀಸನ್ನು ದುರ್ಬಳಕೆ ಮಾಡ್ಕೊಂಡಿದೆ, ರೆವಿನ್ಯೂ ಮತ್ತು ಪೊಲೀಸನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ನೋಡಿರ್ಬೋದು ಇವತ್ತು ನಮ್ಮ ತಾಲೂಕಲ್ಲಿ ಏನು ಪರಿಸ್ಥಿತಿ ಆಗಿದೆ ಅಂತ. ಇವತ್ತು ಯಾರು ಹೇಳಂಗಿಲ್ಲ, ಕೇಳಂಗಿಲ್ಲ, ಆಡಿದ್ದೇ ಆಟ ಹೂಡಿದ್ದೇ ಕಗ್ಗ ಅಂತ ಒಂದು ನಮ್ಮ ಹಳ್ಳಿಯಲ್ಲಿ ಹೇಳ್ತೀವಿ. ಆ ರೀತಿ ಒಂದು ನಿರ್ಮಾಣ ಆಗ್ತಾಯಿದೆ. ಸರ್ವಾಧಿಕಾರಿಗಳಾಗಿ ವರ್ತಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಮತ್ತು ಬರುವಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳನ್ನು ಬರ್ತವೆ. ಅದರಲ್ಲಿ ಭಾರತೀಯ ಜನತಾ ಪಕ್ಷ 100% ಆರಿಸಿ ಬರ್ತದೆ. ಅದಲ್ಲದೆ ಇವತ್ತೇನು ಯಾರೋ ಹುಟ್ಟಿದ ಮಗುವನ್ನು ನಂದೇ ಮಗು ಅಂತ ಎತ್ಕೊಂಡು ನಮ್ಮ ಶಾಸಕರು ಇವತ್ತು ನಗರಸಭೆ ಇರ್ಬೋದು ಅಥವಾ BDCC bank ಇರ್ಬೋದು, ಬೇರೆ ಬೇರೆ ಒಂದು ಲೋಕಲ್ ಬಾಡಿ ಪಂಚಾಯತಿ ಇರ್ಬೋದು, ಇವನ್ನೆಲ್ಲ ಮಾಡ್ಕೊತ ಏನೋ ಒಂದು ಗತ್ತಿಂದ ಮೆರಿತಾ ಇದ್ದಾರೆ. ಇಂಥ ಪರಿಸ್ಥಿತಿ ನಮ್ಮಲ್ಲೂ ನಿರ್ಮಾಣ ಆಗಿದೆ. ದಯವಿಟ್ಟು ಸುಧಾಕರ್ ಅವರು ಒಬ್ಬ ಯಾರ ಹತ್ರ 1 ಲಕ್ಷ 2 ಲಕ್ಷ ಕೈ ಇಟ್ಟಂಥ ವ್ಯಕ್ತಿ ಅಲ್ಲ, ಅವರು ಸಾಕಷ್ಟು ದೇವರು ಕೊಟ್ಟಿದ್ದಾನೆ, ದಾನ ಧರ್ಮಗಳನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಹಾಕಿರ್ತಕ್ಕಂಥ ಸುಳ್ಳು ಅಪವಾದ, ಸುಳ್ಳು ಕೇಸನ್ನು ಈ ಕೂಡಲೇ ಹಿಂಪಡಿಬೇಕು ಅಂತೆಲ್ಲ ಆಗ್ರಹಪಡಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಈಗ ಸುಧಾಕರ್ ಅವರು ತಪ್ಪು ಮಾಡಿಲ್ಲ ಅಂತೇಳಿ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ?
ಅಲ್ಲ, ತಪ್ಪು ಮಾಡಿಲ್ಲ ಅಂದರೆ ಒಬ್ಬ ಸುಧಾಕರ್ 1 ಲಕ್ಷ 2 ಲಕ್ಷ ಕೈ ಇಡ್ಡಂಥ ವ್ಯಕ್ತಿ ಅವರಲ್ಲ. ಇದು 5 ವರ್ಷಗಳ ಹಿಂದೆ ದುಡ್ಡು ಇಟ್ಟು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಯಾರು ಮಂಜುನಾಥ್ ಮತ್ತು ಇವರಿದ್ದಾರ, ಅವರು ಜನತಾದಳದ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥವ್ರು.
ಅಲ್ಲ, ತನಿಖೆ ಎದುರಿಸಿದ್ರೆ ಪ್ರಾಬ್ಲಮ್ ಏನು ಸುಧಾಕರ್ ಅವರು?
ತನಿಖೆ ಆಗಲಿ, ತೊಂದರೆ ಇಲ್ಲ, ತನಿಖೆ ಆಗಲಿ. ಅದಕ್ಕೆ ಮುಂಚೆ ಇವರು FIR ಅವ್ರ ಹೆಸರು ಸೇರಿಸಿದ ತಪ್ಪು. ಯಾವುದೇ ಒಂದು ಮಾಹಿತಿ ಇಲ್ಲ, ಯಾರು ಸತ್ತವನು, ಯಾರು ಡೆತ್ ನೋಟ್ ಬರ್ದವನಲ್ಲ, ಅದರಲ್ಲಿ ಅವನ ಹೆಸರೇ, ಸುಧಾಕರ್ ಅವ್ರ ಹೆಸರೇ ಇಲ್ದಿರ ಯಾರೋ ಒಬ್ರು ಹೆಸರು ಹೇಳ್ತಾರೆ ಅಂದ ತಕ್ಷಣ ಸುಧಾಕರ್ ಹೆಸರು ಸೇರಿಸಿದ್ದು. ಒಬ್ಬ ಸಂಸದರು, ಮಾಜಿ ಮಂತ್ರಿಗಳು, 3 ಬಾರಿ ಶಾಸಕರಾಗಿದ್ದ ಹೆಸರನ್ನು ಒಬ್ಬ ರಾಜಕೀಯವಾಗಿ ಬೆಳೀತಾ ಇರುವಂಥ ಒಬ್ಬ ವ್ಯಕ್ತಿ, ಅದು ಇದು ಇಡೀ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಹರಿಕಾರ ಅಂತಲೇ ಹೆಸರು ಪಡೆದಂಥ ಸುಧಾಕರ್ ಅವ್ರನ್ನ ಎಲ್ಲ ಒಂದು ಕಡೆ ಸಿಕ್ಕಾಕ್ಸ್ಬೇಕು, ಅವರನ್ನು ಮೂಲೆ ಗುಂಪು ಮಾಡಬೇಕು ಅನ್ನೋ ಒಂದು ಷಡ್ಯಂತ್ರ ಇದಕ್ಕೋಸ್ಕರ ಇದನ್ನು ಸೇರಿಸಿದ್ದಾರೆ. ಇದನ್ನು ಈ ಕೂಡಲೇ ಅವ್ರು ಕೈ ಬಿಡಬೇಕು ಈ ಹೆಸರನ್ನು.
ಮಾತಾಡಿ ಸರ್.